ಅಲ್ಲಿ ಇವಾಗ ಡೆತ್ ಸರ್ಟಿಫಿಕೇಟ್ ಇದೆ, ಅಲ್ಲಿ ಅದರಲ್ಲಿ ರೀಸನ್ ಬರೆದಿದ್ದಾರೆ. ಅದು ಇದಾದಮೇಲೆ ಮತ್ತೇನು ಮಾಡ್ತಿದ್ದಾರೆ ಅಂದರೆ ನಮಗೆ ಬೆದರಿಕೆ, ಹತ್ತು ಎಕರೆ ಭೂಮಿ ಕೊಡಿ. ಮತ್ತು ಈ ಇವಾಗ ಊರು ಊರು ಹಿರಿಯರೆಲ್ಲ ಏನು ಮಾಡಿದ್ರು ಅಂದರೆ, ಇಲ್ಲ ನ್ಯಾಯ ಒಂದು ನ್ಯಾಯ ಪಂಚಾಯತಿ ಮಾಡಬೇಕು ಅಂತ ಅವ್ರು ಅವ್ರು ಬೇರೆಗೆ ಏನು ಮಾಡಿದ್ದೀವಿ ಅಂತಂದರೆ, ಅವ್ರು ಕೊಟ್ಟಿರೋ ಅವ್ರ ಮಗಳಿಗೆ ಗಿಫ್ಟಾಗಿ ಕೊಟ್ಟಿರೋ ಅವ್ರ ಗೋಲ್ಡ್ನ ಅವ್ರಿಗೆ ರಿಟರ್ನ್ ಕೊಟ್ಟಿದ್ದೀವಿ ನಾವು. ರಿಟರ್ನ್ ಕೊಟ್ಟಿದ್ದೀವಿ. ಕೊಟ್ಟ ಮೇಲೆ ಅವ್ರೇನು ಮಾಡಿದ್ರು ಅಂದರೆ, ಗೋಲ್ಡ್ ತೊಗೊಂಡೋದ್ಮೇಲೆ ಶಕ್ತಿನಗರ್ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟರು. ಅದಕ್ಕೆ ನಮ್ಮ ಸಮಜಾಯಿಷಿ ಕೊ ನಾವು ಸಮಜಾಯಿಷಿ ನಮ್ಮ ಹಾಸ್ಪಿಟಲ್ ರಿಪೋರ್ಟ್ಸ್ ಎಲ್ಲ ಸಬ್ಮಿಟ್ ಮಾಡಿದ್ವಿ ನಾವು. ಮಾಡಿದ ತಕ್ಷಣ ಅಲ್ಲಿ ಏನು ಮಾಡಿದ್ರು ಅಂದರೆ ಅವ್ರು ಹಿಂಬಾರ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಹಿಂಬಾರ? ನೀವು ಇದು ಕೌಟುಂಬಿಕ ಇದು ಪ್ರಾಬ್ಲಮ್ ಐತಿ, ನೀವು ಕೋರ್ಟಿಗೆ ಹೋಗ್ರಿ ಅಂತ ಕೊಟ್ಟಿದ್ದಾರೆ ಅವರು. ಇದೆಲ್ಲ ಆದಮೇಲೆ, ಇದೆಲ್ಲ ಒಂದು ವರ್ಷ ಆಗಿದೆ. ಒಂದು ವರ್ಷ ಆದಮೇಲೆ ಅವ್ರೇನು ಮಾಡಿದ್ದಾರೆ ಅಂದರೆ, ಪ್ರತಿ ಇವಾಗ ಗುಲ್ಬರ್ಗಾದಲ್ಲಿ ಮತ್ತು ಯಾದಗಿರಿ ಡಿಸ್ಟಿಕಲ್ಲಿ, ಅದಾದಮೇಲೆ ರಾಯಚೂರು ಡಿಸ್ಟಿಕಲ್ಲಿ ಪ್ರತಿಯೊಂದರಲ್ಲೂ ಅವರು ಬ್ಯಾನರ್ಸ್ ಹಾಕೋದು, ಇವಾಗ ಹಿಂಗೆ ಪಾಂಪ್ಲೆಟ್ಸ್ ಮಾಡಿ ಹಂಚೋದು, ನಮ್ಮ ಬಗ್ಗೆ ಅಪಪ್ರಚಾರ ಮಾಡಿದ್ದಾರೆ. ಇವಾಗ ತೆಲುಗು ಪೇಪರಲ್ಲಿ ಏನು ಹಾಕಿದ್ದಾರೆ ಅಂದರೆ, ಅವ್ರ ಮಗಳು ಆತ್ಮಹತ್ಯೆ ಮಾಡ್ಕೊಂಡು ತೀರ್ಕೊಂಡಿದ್ದಾಳೆ ಅಂತ ಹಾಕಿದ್ದಾರೆ. ಅಲ್ಲಿದೆ ನಿಮ್ಗೆ ನೀವು ಇವಾಗ ಕನ್ನಡ ಪೇಪರಲ್ಲಿ ಏನು ಹಾಕಿದ್ದಾರೆ, ಬ್ಯಾನರ್ ಎಲ್ಲ ಇದರಲ್ಲಿ ಕಿರುಕುಳ ಕೊಟ್ಟು ತೀರ್ಕೊಂಡಿದ್ದಾಳೆ ಅಂತ. ಹಾಸ್ಪಿಟಲ್ ರಿಪೋರ್ಟ್ಸಲ್ಲಿ ಇವಾಗ ಡೆಂಗು ಡೆತ್ ಆಗಿದೆ ಅಂತ ಕೊಟ್ಟಿದ್ದಾರೆ ಡಾಕ್ಟರ್ಸ್. ಅವ್ರ ಇಂಟೆನ್ಷನ್ ನಮ್ಮ ಫ್ಯಾಮ್ಲಿಗೆ ಫ್ಯಾಮ್ಲಿ ಬಗ್ಗೆ ಪೂರ್ತಿ ಅಪಪ್ರಚಾರ ಅಪ ಅಪಪ್ರಚಾರ ಮಾಡಬೇಕು.
ಏನು ಈಗ ಏನು ಮಾಡ್ತೀರಾ ಆರೋಪ ಅವ್ರ ಬಗ್ಗೆ ಏನು ಮಾಡ್ತೀರಿ?
ನಮ್ಮ ಹಾಂ
ಈಗ ಮುಂದೇನು ನಿರ್ಧಾರ ಅದ ನಿಮ್ಮದು?
ನಾನು ಕಾನೂನು ಹೋ ಕಾನೂನು ಹೋರಾಟ ಮಾಡಕತ್ತೀನಿ ಆಲ್ರೆಡಿ. ನಾನು ಇವಾಗ police complaint eighteen ten two thousand twenty ತ್ರೀಗೆ police complaint ಕೊಟ್ಟಿದ್ವಿ. ಅವ್ರೇನಂದ್ರೆ ಅಂದರೆ ಪೊಲೀಸ್ ಕಂಪ್ಲೇಂಟ್ ಅಂದರೆ ಇದು ನಮ್ಮ ಇದರಲ್ಲಿ ಬರಲ್ಲ, ನೀವು ಕೋರ್ಟಿಗೆ ಹೋಗಿ ಅಂತ ಹೇಳಿದ್ರು. ನಾವು ಕೋರ್ಟಿಗೆ ಹೋಗಿದ್ದೀವಿ ಆಲ್ರೆಡಿ, ಪ್ರೈವೇಟ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅಲ್ಲಿಂದ ಇವಾಗ F I R F I ಆರ್ನೂ ಆಗಿದೆ ಅವ್ರ ಮೇಲೆ. ಅಶೋಕ್ ನಗರ್ ಪೊಲೀಸ್ ಠಾಣೆಯಲ್ಲಿ ಎಫ್ ಐ ಆರ್ ಆಗಿದೆ ಇವಾಗ.
ಅಲ್ಲ, ಈ ಥರ ಈ ರೀತಿ ಬ್ಯಾನರ್ಗಳು ಹಾಕ್ಬಾರ್ದು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ ಅಷ್ಟೇ.
ಇಲ್ಲ, ಹೋರಾಟ ಮಾಡ್ತೀನಿ ಇದು. ಇವಾಗ ನನ್ನ ನಮ್ಮ ನನ್ನ ಫ್ಯಾಮ್ಲಿಗೆ ಇವಾಗ ಪ್ರತಿ ಇವಾಗ ಹೆಣ್ಮಕ್ಳು ಬೇರೆ ಮನೆ ಕೊಡೋ ಹೆಣ್ಮಗಳಿದ್ದಾಳೆ, ನಮ್ಮ ಸಿಸ್ಟರ್ ಇದ್ದಾರೆ ಇನ್ನು. ಅವ್ರ ಇಂಟೆನ್ಷನ್ ಏನಿಲ್ಲಿ ಪೂರ್ತಿ ನಮ್ಮ ಫ್ಯಾಮ್ಲಿಗೆ ಮಾನಸಿಕವಾಗಿ ಟಾರ್ಚರ್ ಕೊಡಬೇಕು, ನಮ್ಮ ಆಸ್ತಿ ತೊಗೊಳ್ಬೇಕು. ಮತ್ತು ನನ್ನ ಎರಡು ವರ್ಷ ಮಗಳಿದ್ದಾಳೆ, ಅವಳು ಹ್ಯಾಂಡ್ ಓವರ್ ಮಾಡ್ಕೋಬೇಕು ಅವರು. ಇದು ಅವ್ರದ್ದು ಅವ್ರದ್ದು ಇಂಟೆನ್ಷನ್.
ಅವರೇನು ಡಾಕ್ಟ್ರ್ ಇದ್ರಾ ಜಯಲಕ್ಷ್ಮಿ ಅವರು?
ಯಾರು? ಜಯಲಕ್ಷ್ಮಿ.
ಹ್ಞೂ, ಜಯಲಕ್ಷ್ಮಿ ಅವರು.
ಜಯಲಕ್ಷ್ಮಿ ಅವರಿಲ್ಲ, ಹೌಸ್ ವೈಫ್ ಇದ್ರು ಅವರು.
ನೀವು ಎಲ್ಲಿಯವರು?
ಹಾಂ ಸರ್, ನಮ್ಮದು ನೇಟಿವ್ ಶಂಕರಾಜ್ಪುರ್, ಗುರ್ಮಿಟ್ಕಲ್ ಹತ್ರ ಬರುತ್ತೆ, ಸೇಡಂ ತಾಲೂಕು.
ನೀವು ಎಲ್ಲಿಯ ನೇಟಿವ್? ಇವರು ತೆಲಂಗಾಣದ?
ಅವರು ಅವ್ರ ಊರು ತೆಲಂಗಾಣ ಗುಡ್ಡೆಬೆಲ್ಲೂರು, ಬಟ್ ಅವ್ರು ರಿಸೈಡ್ ಆಗಿರೋದು ರಾಘವೇಂದ್ರ ಕಾಲನಿ, ಶಕ್ತಿನಗರ್, ರಾಯಚೂರು.
ಅಲ್ಲ, ಡೆಂಗ್ಯೂ ರಿಪೋರ್ಟ್ ಬಂದ್ರೆ ಅವ್ರು ಬರ್ತೈತಲ್ಲ, ಮತ್ತೆ ಅವ್ರು
ಅದು ಇಂಟೆನ್ಷನಲಿ ಮಾಡ್ತಿದ್ದಾರೆ. ಇದು ಇಂಟೆನ್ಷನಲಿ ನಮ್ಮ ವಿರುದ್ಧ ನಾವು ಅಂದರೆ ಮುಂದೆ ನಮ್ಮ ಮನೆಯಲ್ಲಿ ಯಾವುದು ಒಳ್ಳೇದಾಗಬಾರ್ದು. ನಮ್ಮ ಸಿಸ್ಟರ್ ಇನ್ನೊಬ್ಬರು ಮ್ಯಾರೇಜ್ಗಿದ್ದಾರೆ, ಅವ್ರದ್ದು ಒಳ್ಳೇದಾಗಬಾರ್ದು. ಮುಂದೆ ನಮ್ಮ ಫ್ಯಾಮಿಲಿಯಲ್ಲಿ ಏನೂ ಒಳ್ಳೇದಾಗಬಾರ್ದು. ನಮ್ಗೆ ಇದೇ ಥರ ಟಾರ್ಚರ್ ಕೊಟ್ಕೊಂತ ನಮ್ಮ ಆಸ್ತಿ
ನಿಮ್ಮದು ಲವ್ ಮ್ಯಾರೇಜಾ ಅಥವಾ arrange?
ಹತ್ತು ಎಕರೆ arrange marriage sir, arrange marriage.
ಯಾಕೆ, ಏನು ಉದ್ದೇಶ ಏನು? ಆಸ್ತಿ ಸಲುವಾಗಿ?
ಆಸ್ತಿ ಮಾನಸಿಕವಾಗಿ ಟಾರ್ಚರ್ ಕೊಡಬೇಕು.
ಉದ್ದೇಶ ಏನು?
ಯಾರ್ದು ಏನಿರಲಿಲ್ಲ ಸರ್, ಜಗಳ ಇರಲಿಲ್ಲ.
ನಿಮ್ಮ ಮೊದಲೇ ಏನು ಜಗಳ ಇತ್ತಾ?
ನಾನು ನನ್ನ ಹೆಂಡತಿ ಆರಾಮಾಗಿ ಬ ಜೀವನ ಕಳೀತಿದ್ವಿ. ಮತ್ತು
ಹೌದಲ್ಲ, ವರದಕ್ಷಿಣೆ ಕಿರುಕುಳಕ್ಕೆ ಮಗಳಿಗೆ ಇದಾಗಿದೆ ಅಂತ ಬರೆದಿದ್ದಾರೆ, ಹೇಳಿದಾರಲ್ಲ.
ಹೌದು,
ಇಲ್ಲ, ವರದಕ್ಷಿಣೆ ಕಿರುಕುಳ ಕೊಡ್ತಿದಾರ ಅದು?
ನಾವು ಕೊಟ್ಟಿಲ್ಲ ಸರ್, ಅವ್ರು ಬರ್ದಿದ್ದಾರೆ ಸರ್ ಇವಾಗ.
ಹಾಂ, ಮತ್ತೆ ನೀವು ಬರ್ದಾರಲ್ಲ.
ಬಟ್ ಅಲ್ಲಿ ನಿಮಗೆ ಹಾಸ್ಪಿಟಲ್ ರಿಪೋರ್ಟಲ್ಲಿ ಡೆಂಗ್ಯೂ ಡೆತ್ ಆಗಿದೆಯಲ್ಲ, ರಿಪೋರ್ಟ್ಸೇ ಹೇಳ್ತಿದ್ದಾವಲ್ಲ ಸರ್. ಅವರು ಹತ್ತು ಎಕರೆ ಭೂಮಿ ಮಗಳ ಕಸ್ಟಡಿ, ಇವಾಗ ಮಗಳಿಗೆ ತೊಗೊಂಡ್ರಂದ್ರೆ ಅದ್ರ ಪ್ರಕಾರ ಆಸ್ತಿ ಹೋಗುತ್ತೆ ಅವ್ರಿಗೆ.
ಎಷ್ಟು ಎಷ್ಟು ತೊಲೆ ಬಂಗಾರ ಕೊಟ್ಟಿದ್ದೀರ ಅವ್ರಿಗೆ ನೀವು?
ಅವ್ರು ನಾವು ಅವ್ರ ಹುಡುಗರಾಗಿ ಅವ್ರ ಮಗಳಿಗೆ ಕೊಟ್ಟಿರೋ ಮೂವತ್ತು ತೊಲಿ ಬಂಗಾರನ ಅವ್ರಿಗೆ ಅವ್ರಿಗೆ ನಾನು ರಿಟರ್ನ್ ಮಾಡಿದ್ದೀನಿ. ಅದ್ರ ನನ್ನ ವೀಡಿಯೋಸ್ ನನ್ನ ಹತ್ರ ಇದೆ.
ಇದು ಹತ್ತು ಲಕ್ಷ ರೂಪಾಯಿ ವರದಕ್ಷಿಣೆನಾ?
ಹತ್ತು ಲಕ್ಷ ವರದಕ್ಷಿಣೆ ಅವರು ಅವ್ರು ಅವ್ರು ಬರ್ಸಿರೋದು. ಹತ್ತು ಎಕರೆ ಜಮೀನು,
ಹಾಂ, ಹತ್ತು ಎಕರೆ ಜಮೀನು.
ಹಾಂ ಅದು ಹತ್ತು ಎಕರೆ ಜಮೀನು. ಮತ್ತು ಅದು ಬಿಟ್ಟು ನೆಕ್ಸ್ಟು ನನ್ನ ಮಗಳ ಕಸ್ಟಡಿ ತೊಗೋಬೇಕು. ನನ್ನ ಮಗಳ ಕಸ್ಟಡಿ ತೊಗೊಂಡ್ರೆ ಆಸ್ತಿ ಅವ್ರಿಗೆ ಆಟೋಮೆಟಿಕ್ಕಾಗಿ ಬರುತ್ತೆ. ಪ್ಲಸ್ ಜೀವನ ಪೂರ್ತಿ ನನ್ನ ಫ್ಯಾಮ್ಲಿಗೆ ಟಾರ್ಚರ್ ಕೊಡಬೇಕು. ಅವ್ರದ್ದು ಇದು ಇಂಟೆನ್ಷನ್. ಇದು ಎಲ್ಲ ಎಲ್ಲ ತೆಲಂಗಾಣ ಪೇಪರ್ಸಲ್ಲಿ ಆತ್ಮಹತ್ಯೆ ಅಂತ ಕೊಟ್ಟಿದ್ದಾರೆ. ಕನ್ನಡ ಪೇಪರ್ಸಲ್ಲಿ ಇಲ್ಲಿ ಎಲ್ಲ ಕೊಟ್ಟಿರೋದೇನು?
ಅಲ್ಲ, ಅವ್ರಿಗೆ ಅವ್ರ ಮೇಲೆ ನೀವು ಇದು ಮಾಡಿ ಕೇಸ್ ಮಾಡಿಲ್ಲ ಮೇಲೆ ಮಾನಸಿಕವಾಗಿ?
ಇವಾಗ ಅದೇ ಕೇಸ್ ಮಾಡಿದ್ದೀನಲ್ಲ ಇವಾಗ, ಅದೇ ಅದ್ರ ಮೇಲೆ ಇವಾಗ ಎಲ್ಲ ಎಫ್ ಐ ಆರ್ ಆಗಿದೆ. ಇವಾಗ
ಯಾವಾಗ ಕೇಸ್ ಮಾಡಿದ್ರಿ ಅದು?
ಏಯ್ಟೀನ್ ಟೆನ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ವಿ ನಾ
ಯಾವ ಏಯ್ಟೀನ್ತ್? ಇದು ಏಪ್ರಿಲ್ ಏಯ್ಟೀನ್ತ್ ಯಾವುದು?
eighteenth October two thousand twenty three.
October eighteenth.
ಹಾಂ ಹಾಂ sorry two thousand twenty four sorry.
F I R copy ಹಾಕಿರ ಅದು?
ಇಲ್ಲ, ಎಫ್ ಐ ಆರ್ ಕಾಪಿ ಹಾಕಿಲ್ಲ ನಾನು.
ಎಫ್ I R copy ಹಾಕಬೇಕು.
ಓಕೆ, ಮಗಳು ನನ್ನ ಹತ್ರನೇ ಇದ್ದಾಳೆ ಸರ್.
ನಿಮ್ಮ ಮಗಳು ನಿಮ್ಮ ಹತ್ರನೇ ಇದ್ದಾಳೆ? ಎಷ್ಟು ವರ್ಷ ಮಗಳಿಗೆ?
ಇವಾಗ ಎರಡೂವರೆ ವರ್ಷ ಇದ್ದಾಳೆ ಸರ್.